Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿಪ್ಪಾಣಿಯಲ್ಲಿ ಕಳ್ಳರಿಂದ ಪೊಲೀಸರ ಮೇಲೆಯೇ ಅಟ್ಯಾಕ್ ನಡೆದಿದೆ. ಕಳ್ಳರು ಕಳ್ಳತನ ಮಾಡುವಾಗ ಪೊಲೀಸರು ಎಂಟ್ರಿ ಆಗಿದ್ದಾರೆ. ಈ ವೇಳೆ ಪೊಲೀಸರ ಮೇಲೆ ಕಳ್ಳರು ಹಲ್ಲೆಗೆ ಯತ್ನಿಸಿದ್ದಾರೆ. ಲಾಂಗ್ ಹಾಗೂ ಕಟ್ಟಿಗೆಯಿಂದ ಹಲ್ಲೆಗೆ ಯತ್ನಿಸಿದ್ದಾರೆ ಕಳ್ಳರು. ನಿಪ್ಪಾಣಿಯಲ್ಲಿ ಕಳ್ಳರೇ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಕಳ್ಳರು ಕಳ್ಳತನ ಮಾಡುವಾಗ ಪೊಲೀಸರು ಸರಿಯಾದ ಟೈಮ್ಗೆ ಎಂಟ್ರಿ ಆಗ್ತಾರೆ. ಈ ವೇಳೆ ಪೊಲೀಸರ ಮೇಲೆಯೇ ಕಳ್ಳರು ಹಲ್ಲೆಗೆ ಯತ್ನಿಸಿದ್ದಾರೆ. ಲಾಂಗ್ ಹಾಗೂ ಕಟ್ಟಿಗೆಯಿಂದ ಹಲ್ಲೆಗೆ ಯತ್ನಿಸಿದ್ದಾರೆ ಕಳ್ಳರು. ಘಟನಾ ಸ್ಥಳದಿಂದ ತಕ್ಷಣವೇ ಓಡಿ ಹೋಗ್ತಾರೆ ಮೂವರು ಕಳ್ಳರು. ಇನ್ನು ಘಟನೆಯ ಎಲ್ಲಾ ದೃಶ್ಯಗಳು Zee Kannada Newsಗೆ ಲಭ್ಯವಾಗಿದೆ. ಕಳ್ಳರು ಕಳ್ಳತನಕ್ಕೆ ಯತ್ನಿಸುವಂತಹ ಸಮಯದಲ್ಲಿ ಸರಿಯಾದ ಟೈಮ್ಗೆ ಪೊಲೀಸರು ಎಂಟ್ರಿ ಆಗ್ತಾರೆ. ಹೀಗಾಗಿ ಈ ವೇಳೆ ಪೊಲೀಸರ ಮೇಲೆಯೇ ಕಳ್ಳರು ಹಲ್ಲೆಗೆ ಯತ್ನಿಸಿದ್ದಾರೆ. ಲಾಂಗ್ ಹಾಗೂ ಕಟ್ಟಿಗೆಯಿಂದ ಹಲ್ಲೆ ಮಾಡೋದಕ್ಕೆ ಮುಂದಾಗಿರ್ತಾರೆ. ಇನ್ನು ಹಲ್ಲೆ ಮಾಡೋದಕ್ಕೆ ಯತ್ನಿಸಿ ಅಲ್ಲಿಂದ ತಕ್ಷಣವೇ ಘಟನಾ ಸ್ಥಳದಿಂದ ಓಡಿ ಹೋಗಿದ್ದಾರೆ ಮೂವರು ಕಳ್ಳರು. ಇನ್ನು ಈ ಒಂದು ಘಟನೆಯ ಎಲ್ಲಾ ದೃಶ್ಯಗಳು ಕೂಡ Zee Kannada Newsಗೆ ಲಭ್ಯವಾಗಿದೆ. ಕಳ್ಳರ ಅಟ್ಟಹಾಸ ಹಾಗೂ ಕಳ್ಳತನಕ್ಕೆ ವಿಫಲ ಯತ್ನ ನಡೆಯುತ್ತೆ. ಹೀಗಾಗಿ ಪೊಲೀಸರು ಸರಿಯಾದ ವೇಳೆ ಎಂಟ್ರಿಯನ್ನ ಕೊಟ್ಟಿದ್ದಕ್ಕೆ ಕಳ್ಳರು ಪೊಲೀಸರ ಮೇಲೆ ಅಟ್ಟಹಾಸವನ್ನ ತೋರಿದ್ದಾರೆ. ಪೊಲೀಸರ ಮೇಲೆ ಲಾಂಗ್ ಹಾಗೂ ಬಡಿಗೆಯಿಂದ ಹಲ್ಲೆಗೆ ಯತ್ನಿಸಿದ್ದಾರೆ. ತದನಂತರದಲ್ಲಿ ಘಟನಾ ಸ್ಥಳದಿಂದ ಓಡಿ ಹೋಗಿದ್ದಾರೆ ಮೂವರು ಕಳ್ಳರು. ಈ ಘಟನೆಯ ಎಲ್ಲಾ ದೃಶ್ಯಗಳು Zee Kannada Newsಗೆ ಲಭ್ಯವಾಗಿದೆ. ಕಳೆದ ರಾತ್ರಿ 1:30ರಿಂದ 2:30 ನಡುವೆ ನಡೆದಿರುವಂತಹ ಘಟನೆ ಇದು. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದ ಮಾನೆ ಪ್ಲಾಟ್ನಲ್ಲಿ ನಡೆದ ಘಟನೆ. ನಿಪ್ಪಾಣಿ ಶಹರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಮೂವರು ಮುಸುಕುದಾರಿ ಕಳ್ಳರಿದ್ದಾರೆ. ಇವರು ಕಳ್ಳತನಕ್ಕೆ ಯತ್ನಿಸುವಂತಹ ಸಂದರ್ಭದಲ್ಲಿ ಸರಿಯಾಗಿ ಪೊಲೀಸರು ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾರೆ. ಈ ವೇಳೆ ಪೊಲೀಸರ ಮೇಲೆ ಇವರು ಹಲ್ಲೆಯನ್ನ ಮಾಡಿದ್ದಾರೆ. CCTVಯಲ್ಲಿ ಸರಿಯಾಗಿರುವಂತಹ ದೃಶ್ಯಗಳಿವು. ಈ ಎಲ್ಲಾ ದೃಶ್ಯಗಳು ಕೂಡ Zee Kannada Newsಗೆ ಲಭ್ಯವಾಗಿದೆ. ಮುಸುಕನ್ನ ಹಾಕೊಂಡು ಮುಸುಕುಧಾರಿ ಕಳ್ಳರು ಬಂದಿರ್ತಾರೆ. ಮೂರು ಜನ ಕಳ್ಳರು ಮನೆಗೆ ನುಗ್ಗಿ ಕಳ್ಳತನಕ್ಕೆ ಯತ್ನವನ್ನ ಮಾಡ್ತಾ ಇರ್ತಾರೆ. ನೀವು ಕೂಡ ಅದನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಇನ್ನು ಈ ಒಂದು ದೃಶ್ಯಗಳು CCTVಯಲ್ಲಿ ಸರಿಯಾಗಿರುತ್ತೆ. ಇನ್ನು ಯಾವಾಗ ಇವರು ಕಳ್ಳತನಕ್ಕೆ ಯತ್ನವನ್ನ ಮಾಡ್ತಾ ಇರ್ತಾರೆ, ಸರಿಯಾದ ಟೈಮ್ಗೆ ಪೊಲೀಸರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಇನ್ನು ಪೊಲೀಸರನ್ನ ಕಂಡು ಅವರ ಮೇಲೆಯೇ ಅಟ್ಯಾಕ್ ಮಾಡೋದಕ್ಕೆ ಈ ಕಳ್ಳರು ಯತ್ನಿಸ್ತಾರೆ. ಅಂದ್ರೆ ಅಲ್ಲಿ ಲಾಂಗ್ ಇರುತ್ತೆ, ಹಾಗೆ ಏನೇನು ಸಿಗುತ್ತೆ ಬಡಿಗೆಯಿಂದ ಅವರ, ಅಂದ್ರೆ ನೀವು ಕೂಡ ನೋಡ್ತಾ ಇದ್ದೀರ ದೃಶ್ಯದಲ್ಲಿ ಅವರ ಕೈಯಲ್ಲಿ ಆಲ್ರೆಡಿ ಒಂದು ಕೋಲು ಜೊತೆಗೆ ಒಂದು ಲಾಂಗ್ ಕೂಡ ಇರುವಂಥದ್ದು. ಇದರಿಂದನೇ ಪೊಲೀಸರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಗ್ತಾರೆ. ತಕ್ಷಣವೇ ಇದಾದ ಬಳಿಕ ಅಂದ್ರೆ ಅಟ್ಯಾಕ್ಗೆ ಯತ್ನಿಸ್ತಾರೆ. ಇದಾದ್ಮೇಲೆ ಅಲ್ಲಿಂದ ಓಡ್ ಹೋಗ್ತಾರೆ ಮೂವರು ಕಳ್ಳರು. ಘಟನೆಯ ಎಲ್ಲಾ ದೃಶ್ಯಗಳು ಕೂಡ CCTVಯಲ್ಲಿ ಸರಿಯಾಗಿದೆ. ಈ ದೃಶ್ಯಗಳು Zee Kannada Newsಗೂ ಕೂಡ ಲಭ್ಯವಾಗಿದೆ. ಒಂದ್ ರೀತಿ ಫೇಲ್ಡ್ ಅಟೆಂಪ್ಟ್ ಜೊತೆಗೆ ಸರಿಯಾದ ಟೈಮ್ಗೆ ಪೊಲೀಸರು ಬರ್ತಾರೆ. ಹೀಗಾಗಿ ಅಟ್ಯಾಕನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ಕಳೆದ ರಾತ್ರಿ 1:30ರಿಂದ 2:30ರ ನಡುವೆ ನಡೆದಿರುವಂತಹ ಘಟನೆ ಇದು. ಇನ್ನು ರಾತ್ರಿಯಲ್ಲಿ ಕಳ್ಳತನ ಮಾಡೋದಕ್ಕೆ ಮೂರು ಜನ ಬರ್ತಾರೆ. ನೋಡ್ತಾ ಇದ್ದೀರಾ, ಮನೆ ಒಳಗಡೆ ಎಂಟ್ರಿಯನ್ನ ಕೊಡ್ತಿದ್ದಾರೆ ಮುಸುಕುದಾರಿ ಕಳ್ಳರು. ಯಾವ ರೀತಿ ಗೇಟ್ ಓಪನ್ ಮಾಡಿಕೊಂಡು ಮನೆಯ ಒಳಗೆ ಮೂವರು ಕೂಡ ಎಂಟ್ರಿಯನ್ನ ಕೊಡ್ತಾರೆ. ಅಲ್ಲೇ ಇರುವಂತಹ CCTVಯಲ್ಲಿ ಎಲ್ಲ ದೃಶ್ಯಗಳು ಕೂಡ ಸರಿಯಾಗಿದೆ. ಆಲ್ರೆಡಿ ಕಳ್ಳತನ ಮಾಡೋದಕ್ಕಂತ ಬರಬೇಕಾದ್ರೇ ಇವರು ಕೈಯಲ್ಲಿ ಒಂದು ಬಡಿಗೆ ಹಾಗೂ ಲಾಂಗನ್ನು ಕೂಡ ಹಿಡ್ಕೊಂಡು ಬಂದಿರುವಂತಹ ದೃಶ್ಯಗಳನ್ನ ನೀವು ಕೂಡ ನೋಡ್ತಾ ಇದ್ದೀರಾ. ಇನ್ನು ಕಳ್ಳತನ ಮಾಡುವಂತಹ ಸಂದರ್ಭದಲ್ಲಿ ಸರಿಯಾದ ಟೈಮ್ಗೆ ಪೊಲೀಸರು ಬರ್ತಾರೆ. ರಾತ್ರೋರಾತ್ರಿ ನಡೆದಿರುವಂತಹ ಘಟನೆ ಇದು. ಕಳೆದ ರಾತ್ರಿ 1:30ರಿಂದ 2:30ರ ನಡುವೆ ಆಗಿರುವಂತಹ ಘಟನೆ ನಿಪ್ಪಾಣಿಯಲ್ಲಿ ನಡೆದಿದೆ. ಪೊಲೀಸರ ಮೇಲೆ ಲಾಂಗ್ ಹಾಗೂ ಕಟ್ಟಿಗೆಯಿಂದ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾರೆ ಕಳ್ಳರು. ಎಸ್, ಈಗ ಸರಿಯಾದ ಸಮಯಕ್ಕೆ ಪೊಲೀಸರು ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಕಳ್ಳತನ ಮಾಡ್ತಿರ್ತಾರೆ, ಕಳ್ಳತನ ಮಾಡೋದಕ್ಕೆ ಯತ್ನಿಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಎಂಟ್ರಿಯನ್ನ ಕೊಡ್ತಾರೆ. ಆದರೆ ಅವರಿಗೇನೆ ಹಲ್ಲೆ ಮಾಡೋದಕ್ಕೆ ಈ ಕಳ್ಳರು ಮುಂದಾಗ್ತಾರೆ. ಕೈಯಲ್ಲಿ ಲಾಂಗ್ ಹಾಗೂ ಬಡಿಗೆಯನ್ನ ಹಿಡ್ಕೊಂಡು ಆಲ್ರೆಡಿ ಕಳ್ಳತನ ಮಾಡೋದಕ್ಕೆ ಬಂದಿರ್ತಾರೆ. ಇನ್ನು ಪೊಲೀಸರನ್ನ ನೋಡಿ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಕಳ್ಳರು ಮುಂದಾಗ್ತಾರೆ. ತದನಂತರದಲ್ಲಿ ಅಲ್ಲಿಂದ ಓಡಿ ಹೋಗ್ತಾರೆ. ಈ ದೃಶ್ಯಗಳನ್ನು ನೀವು ಕೂಡ ನೋಡಿದ್ರೆ ಇದೆಲ್ಲವೂ ಕೂಡ ಅದೇ ಮನೆಯ CCTV ಕ್ಯಾಮ್ರಾದಲ್ಲಿ ಸೆರೆಯಾಗಿರುವ ದೃಶ್ಯಗಳು. ಎಲ್ಲ ದೃಶ್ಯಗಳು ಕೂಡ Zee Kannada Newsಗೆ ಲಭ್ಯವಾಗ್ತಾ ಇದೆ. ಇನ್ನು ಕಳ್ಳರನ್ನ ನೋಡಿ ತಕ್ಷಣವೇ, ಪೊಲೀಸರನ್ನ ನೋಡಿ ತಕ್ಷಣವೇ ಕಳ್ಳರು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಮೂವರು ಮುಸುಕುದಾರಿ ಕಳ್ಳರು ಓಡ್ ಹೋಗಿದ್ದಾರೆ. ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ಇದು. ಕಳೆದ ರಾತ್ರಿ 1:30ರಿಂದ 2:30ರ ನಡುವೆ ನಡೆದ ಘಟನೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದ ಮಾನೆ ಪ್ಲಾಟ್ನಲ್ಲಿ ನಡೆದ ಘಟನೆ ಇದು. ನಿಪ್ಪಾಣಿ ಶಹರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ. ಕಳ್ಳತನ ಮಾಡೋದಕ್ಕೆ ಮುಂದಾಗ್ತಾರೆ. ಎಲ್ಲವೂ ಕೂಡ CCTVಯಲ್ಲಿ ಸರಿಯಾಗಿದೆ. ಮೊದಲಿಗೆ ಕಳ್ಳತನ ಮಾಡೋದಕ್ಕೆ ಗೇಟ್ ಓಪನ್ ಮಾಡಿಕೊಂಡು ಮೂವರು ಮುಸುಕುದಾರಿ ಒಳಗಡೆ ಬರ್ತಾರೆ. ತದನಂತರದಲ್ಲಿ ತಕ್ಷಣವೇ ಪೊಲೀಸರು ಬರ್ತಾರೆ ಅಲ್ಲಿಗೆ. ಹೀಗಾಗಿ ಅವರನ್ನು ಕೂಡ ಹೆದರಿಸಿ ಇವರು ಮೂರು ಜನ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಹಬಾಜ್. ಶಹಬಾಜ್, ಇನ್ನು ಯಾವಾಗ ನಡೆದಿರೋ ಘಟನೆ ಇದು, ಜೊತೆಗೆ ಈ ಕಳ್ಳರು ಸಿಕ್ಕಿದ್ರಾ ಹೇಗೆ ಅಂತ?
ಸಿಂಚನ, ಏನಂತಂದ್ರೆ ಇದು ನಿನ್ನೆ ರಾತ್ರಿ ಅಷ್ಟೇ ಸುಮಾರು 1:30 ಗಂಟೆಯಿಂದ 2:20ರವರೆಗೆ ನಡೆದಿರುವಂತದ್ದು ಘಟನೆ ಸಿಂಚನ. ಇದು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಪಟ್ಟಣದಲ್ಲಿರುವಂತಹ ಮಾನೆ ಪ್ಲಾಟ್ ನಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಸುಮಾರು 3 ಕಳ್ಳರು ಏನು ಆ ಒಂದು ಓಣಿಯಲ್ಲಿ ಓಡಾಡ್ತಾ ಇದ್ರು. ಅದೇ ಒಂದು ಸಂದರ್ಭದಲ್ಲಿ ಏನು ರಾತ್ರಿ ಗಸ್ತಿಗೆ ಬಂದಿರುವಂತಹ ಒಂದು ನಿಪ್ಪಾಣಿ ಶಹರ್ ಪೊಲೀಸ್ ಠಾಣೆಯ ಇಬ್ಬರು ಪೇದೆಗಳು ಆ ಒಂದು ಸ್ಥಳಕ್ಕೆ ಹೋದ ನಂತರ ಅಲ್ಲಿಂದ ಅವರು ಪೊಲೀಸರ ಮೇಲೆ ಹಲ್ಲೆಗೆ ಯತ್ನ ಮಾಡಿರುವಂತದ್ದು. ಅದರಲ್ಲಿಯೂ ಕೂಡ ಪೊಲೀಸರ ಮೇಲೆ ಲಾಂಗು ಮತ್ತೆ ಬಡಗಿಯಿಂದ ರಾಡ್ನಿಂದ ಹಲ್ಲೆಗೆ ಯತ್ನ ಮಾಡಿ ಅಲ್ಲಿಂದ ಕಾಲ್ ಕಿತ್ತಿರುವಂತದ್ದು. ಈ ಎಲ್ಲ ಘಟನೆಯು CC ಕ್ಯಾಮ್ರಾದಲ್ಲಿಯೂ ಕೂಡ ರೆಕಾರ್ಡ್ ಆಗಿ ನಮ್ಗೆ ಲಭ್ಯವಾಗಿರುವಂತದ್ದು Sinchana.
Okay, thank you Shahbaz ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್, ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ಅಂದ್ರೆ ಇವರು ಕಳ್ಳತನ ಮಾಡೋದಕ್ಕೆ ಬರಬೇಕಾದ್ರೇನೆ ಲಾಂಗು ಹಾಗೂ ಬಡಿಗೆಗಳನ್ನ ಕೈಯಲ್ಲಿ ಹಿಡ್ಕೊಂಡು ಬಂದಿರ್ತಾರೆ. ಮೂವರು ಮಂದಿ, ಮೂವರು ಮುಸುಕುದಾರಿ ಕಳ್ಳರು ಎಂಟ್ರಿಯನ್ನ ಕೊಡ್ತಾರೆ. ಆದ್ರೆ ಸರಿಯಾದ ಟೈಮ್ಗೆ ರಾತ್ರಿ ಪಾಳಿಯಲ್ಲಿ ಗಸ್ತು ತಿರುಗ್ತಾ ಇದ್ದ ಪೊಲೀಸರು ಅಲ್ಲಿಗೆ ಬರ್ತಾರೆ. ಅವರನ್ನ ನೋಡಿ ಅವರಿಗೆ ಈ ಲಾಂಗು ಹಾಗೂ ಬಡಿಗೆಯನ್ನ ತೋರಿಸಿ ಅವರನ್ನ ಹೆದರಿಸಿ ಅವರನ್ನ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾರೆ. ತದನಂತರದಲ್ಲಿ ತಕ್ಷಣವೇ ಅಲ್ಲಿಂದ ಮೂವರು ಕಳ್ಳರು ಕಾಲ್ ಕಿತ್ತಿದ್ದಾರೆ. ಈ ದೃಶ್ಯಗಳನ್ನ ನೀವು ಕೂಡ ನೋಡ್ತಾ ಇದ್ದೀರಾ.